ಆದಿಚುಂಚನಗಿರಿಗೆ ಇವತ್ತು NDA ಅಭ್ಯರ್ಥಿಗಳು ಭೇಟಿಯನ್ನ ಕೊಡಲಿದ್ದಾರೆ. ನಿರ್ಮಲಾನಂದ ಶ್ರೀಗಳ ಆಶೀರ್ವಾದವನ್ನ ಅಭ್ಯರ್ಥಿಗಳು ಪಡೆಯಲಿದ್ದಾರೆ. ಈ ಸಂದರ್ಭದಲ್ಲಿ ಬೆಂಗಳೂರಿನ ವಿಜಯನಗರದ ಮಠಕ್ಕೆ ಬರೋದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಸೊ ಬೆಂಗಳೂರಿನಲ್ಲಿರುವಂತಹ ವಿಜಯನಗರ ಮಠಕ್ಕೆ ಬರೋದಕ್ಕೆ ಶ್ರೀಗಳು ಸೂಚನೆಯನ್ನ ನೀಡಿದ್ದಾರೆ. ಆದಿಚುಂಚನಗಿರಿ ಅಂತ ಅಂದಾಗ ನಾಗಮಂಗಲ, ಬೆಳ್ಳೂರು ಕ್ರಾಸ್ ಅಂತ ಅನ್ಕೊಳ್ತಾರೆ, ಆದ್ರೆ ವಿಜಯನಗರದ ಮಠಕ್ಕೆ ಬರೋದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಇವತ್ತು ಬೆಳಗ್ಗೆ r ashok, ಮಾಜಿ CM Kumaraswamy, doctor CN Ashwath Narayan ನೇತೃತ್ವದಲ್ಲಿ ಶ್ರೀಗಳ ಭೇಟಿ ಆಗತ್ತೆ. ಮೊದಲ ಹಂತದ ಚುನಾವಣೆಗೆ ಅಭ್ಯರ್ಥಿಗಳು ನಿಂತ್ಕೊಳ್ಳುವಂತ ಪ್ಲಾನ್ ಅಲ್ಲಿರುವಂತವರಿಗೆ ಆಹ್ವಾನವನ್ನ ಮಾಡಲಾಗಿದೆ. ಶ್ರೀಗಳಿಂದ ಆಶೀರ್ವಾದವನ್ನ ಪಡೆಯಲಿದ್ದಾರೆ 14 ಮೈತ್ರಿ ಅಭ್ಯರ್ಥಿಗಳು. ಬಳಿಕ ಬಿಡದಿಯ ಕುಮಾರಸ್ವಾಮಿ ಅವರ ತೋಟದ ಮನೆಯಲ್ಲಿ ಸಭೆಯನ್ನ ನಡೆಸಲಾಗತ್ತೆ. ನಿರ್ಮಲಾನಂದ ಶ್ರೀಗಳ ಆಶೀರ್ವಾದವನ್ನ ಪಡೆಯೋದಕ್ಕೆ ಮೈತ್ರಿ ಅಭ್ಯರ್ಥಿಗಳು ಇವತ್ತು ಮುಂದಾಗ್ತಾ ಇದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಶ್ರೀಗಳು ಬೆಂಗಳೂರಿನಲ್ಲೇ ಇರುವಂತಹ ವಿಜಯನಗರದ ಮಠಕ್ಕೆ ಬರೋದಕ್ಕೆ ಸೂಚನೆಯನ್ನ ನೀಡಿದ್ದಾರೆ. ಎಲ್ಲ ಅಭ್ಯರ್ಥಿಗಳು ಹೋಗಿ ಆಶೀರ್ವಾದವನ್ನ ಪಡ್ಕೊಂಡು ಬರುವಂತ ಪ್ಲಾನ್ ಅನ್ನ ಮಾಡ್ಕೊಳ್ಳಲಾಗಿದೆ. ಸೊ ಅದರಂತೆಗೆ r ashok ಅವರು, ಹಾಗೇನೆ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು, ಡಾಕ್ಟರ್ CN Ashwath Narayan ಅವರು, ಇವರ ನೇತೃತ್ವದಲ್ಲಿ ಶ್ರೀಗಳನ್ನ ಭೇಟಿ ಮಾಡಲಾಗುತ್ತೆ. ಮೊದಲ ಹಂತದ ಚುನಾವಣೆಗೆ ಇಳಿತಿರುವಂತ ಅಭ್ಯರ್ಥಿಗಳು. ಸೊ ಒಕ್ಕಲಿಗ ಸಮುದಾಯದ ಎಲ್ಲ ನಾಯಕರುಗಳ ನೇತೃತ್ವದಲ್ಲಿ ಅಭ್ಯರ್ಥಿಗಳು ಹೋಗ್ತಾ ಇದ್ದಾರೆ. ಶ್ರೀಗಳಿಂದ ಆಶೀರ್ವಾದವನ್ನ ಪಡಿತಾ ಇದ್ದಾರೆ ಸುಮಾರು 14 ಮೈತ್ರಿ ಅಭ್ಯರ್ಥಿಗಳು. ಸೊ ಬೆಳಿಗ್ಗೆ ಮೀಟಿಂಗ್ ಅನ್ನ ಅರೇಂಜ್ ಮಾಡಲಾಗಿದೆ. ಅದಾದ ನಂತರ ನಿರ್ಮಲಾನಂದ ಶ್ರೀಗಳನ್ನ ಭೇಟಿ ಮಾಡ್ತಾರೆ, ಆಶೀರ್ವಾದವನ್ನ ಪಡ್ಕೊಳ್ತಾರೆ. ಇವತ್ತು ಸಂಜೆ ಬಿಡದಿಯ ಕುಮಾರಸ್ವಾಮಿ ಅವರ ತೋಟದ ಮನೆಯಲ್ಲೂ ಒಂದು ಸಭೆಯನ್ನ ಅರೇಂಜ್ ಮಾಡಲಾಗಿದೆ. ಸೊ ಚುನಾವಣೆಯನ್ನ ಹೇಗೆ ಎದುರಿಸಬೇಕು, ಪ್ರಚಾರ ಕಾರ್ಯವನ್ನ ಹೇಗೆ ಮಾಡಬೇಕು, ಯಾವ್ದ್ಯಾವ್ದನ್ನ ಯಾರ್ಯಾರು ಆಯ್ಕೆ ಮಾಡಿಕೊಂಡು ಪ್ರಚಾರವನ್ನ ಮಾಡಬೇಕು, ಇದೆಲ್ಲದ್ರ ಬಗ್ಗೆ ಒಂದು ಸ್ಟ್ರಾಟಜಿಯನ್ನ ಕೂಡ ಮಾಡಲಾಗತ್ತೆ. ಇವತ್ತು ನಿರ್ಮಲಾನಂದ ಶ್ರೀಗಳ ಆಶೀರ್ವಾದವನ್ನ ಪಡಿತಾ ಇದ್ದಾರೆ ಸುಮಾರು 14 ಅಭ್ಯರ್ಥಿಗಳು. ಮೊದಲ ಹಂತದಲ್ಲಿ ಚುನಾವಣೆಯನ್ನ ಎದುರಿಸ್ತಾ ಇದ್ದಾರಲ್ಲ ಮೈತ್ರಿ ಅಭ್ಯರ್ಥಿಗಳು, ಅವರೆಲ್ಲರೂ ಇವತ್ತು ನಿರ್ಮಲಾನಂದ ಶ್ರೀಗಳ ಭೇಟಿಯನ್ನ ಮಾಡಿ ಅವರ ಆಶೀರ್ವಾದವನ್ನ ಪಡಿತಾರೆ. ಅದಕ್ಕೆ ಅವಕಾಶವನ್ನ ಕೇಳಿದ್ದಾರೆ, ಸಮಯ ಕೂಡ ನಿಗದಿ ಆಗಿದೆ. ಸೊ ಬೆಂಗಳೂರಿನಲ್ಲಿರುವಂತಹ ಮಠಕ್ಕೆ ಭೇಟಿಯನ್ನ ಕೊಟ್ಟು ಆಶೀರ್ವಾದವನ್ನ ಪಡಿತಾರೆ. ಒಕ್ಕಲಿಗ ಸಮುದಾಯದ ಪ್ರಬಲ ನಾಯಕರು ಅಂತ ಕರೆಸ್ಕೊಳ್ಳುವಂತ ಅಶ್ವಥ್ ಅವರು, ಅಶೋಕ್ ಅವರು, ಹಾಗೇನೆ ಕುಮಾರಸ್ವಾಮಿ ಅವರು, ಇವರ ನೇತೃತ್ವದಲ್ಲಿ ಅಭ್ಯರ್ಥಿಗಳು ಶ್ರೀಗಳನ್ನ ಭೇಟಿ ಮಾಡ್ತಾ ಇದ್ದಾರೆ. ಸೊ ಆದಿಚುಂಚನಗಿರಿ ಅಂತಂದ್ರೆ ಎಲ್ರಿಗೂ ಗೊತ್ತಿರೋ ಹಾಗೇನೆ ಒಕ್ಕಲಿಗ ಸಮುದಾಯದ ಮಠ ಅದು. ಸೊ ಒಕ್ಕಲಿಗ ಸಮುದಾಯದ ನಾಯಕರುಗಳು ಕರ್ಕೊಂಡು ಹೋಗ್ತಾ ಇದ್ದಾರೆ. 14 ಅಭ್ಯರ್ಥಿಗಳು ಕೂಡ ಶ್ರೀಗಳ ಆಶೀರ್ವಾದವನ್ನ ಪಡಿತಾರೆ. ಅದಾದ ನಂತರ ಇವತ್ತು ಸಂಜೆ ಕುಮಾರಸ್ವಾಮಿ ಅವರ ಬಿಡದಿಯಲ್ಲಿರುವಂತ ಮನೆಯಲ್ಲಿ ಸಭೆಯನ್ನ ಕರೆಯಲಾಗಿದೆ. ಸೊ ಈ ಸಭೆಯಲ್ಲೂ ಕೂಡ ಮೈತ್ರಿ ಅಭ್ಯರ್ಥಿಗಳು ಭಾಗಿಯಾಗ್ತಾ ಇದ್ದಾರೆ. ಪ್ರಮುಖವಾಗಿ ಚುನಾವಣೆಯನ್ನ ಹೇಗೆ ಎದುರಿಸಬೇಕು, ಏನು ಸ್ಟ್ರಾಟರ್ಜಿ ಮಾಡ್ಕೊಳ್ಬೇಕು, ಎಲ್ಲಿ ನಮಗೆ ಟಫ್ ಇದೆ, ಎಲ್ಲಿ ನಾವು ಆರಾಮಾಗಿ ಗೆಲ್ಬಹುದು, ಸೊ ಇದೆಲ್ಲದ್ರ ಬಗ್ಗೆಯೂ ಕೂಡ ಚರ್ಚೆಯನ್ನು ಮಾಡಲಾಗತ್ತೆ. ಯಾವ್ಯಾವ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸನ್ನು ಕಟ್ಟಿ ಹಾಕಬೇಕು, ಅದಕ್ಕೆ ಅಂತ ಏನು ಪ್ಲ್ಯಾನ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ಮಾಡಲಾಗತ್ತೆ.